ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ love Guru. Friends cricket association K Baiyapalli Gumkal panchayat Mulbagal ತಾಲೂಕಿನ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತವಾಗಿ ಗ್ರಾಮಾಂತರ ವಿಕ್ಕಿ ಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ ನಡೆದಿದೆ. ಈ ಸಂದರ್ಭದಲ್ಲಿ ಪ್ರಥಮ ಬಹುಮಾನ ಬಂದು 20,000 ರೂಪಾಯಿಗಳನ್ನು ಕೊಡುಗೆ ಶ್ರೀ ಶೇಖರ್ ಅವರು, ಸೆಕ್ರೆಟರಿ ಸಿಂಗಹಳ್ಳಿ ಅವರವರು ಈ ಬಹುಮಾನವನ್ನು ಕೊಡಲಾಗುತ್ತಿದೆ. ಅದೇ ರೀತಿ ಕೊಡುಗೆ ಎರಡನೇ ಬಹುಮಾನ ಬಂದು ಅಯ್ಯಪ್ಪ, ಚೇತನ್ ಮತ್ತು ನವೀನ್ ಬ್ರಾಹ್ಮಣ್ಸ್ ಕೆ ಬೈಯಪ್ಪಲ್ಲಿ ಎರಡನೇ ಬಹುಮಾನ ಕೊಡಲಾಗುತ್ತಿದೆ. ಅದೇ ರೀತಿ ತೃತೀಯ ಬಹುಮಾನ, ಮೂರನೇ ಬಹುಮಾನ ಬಂದು 10,000 ರೂಪಾಯಿಗಳನ್ನು ಕೊಡುಗೆ ಶ್ರೀ ವಿನೋದ್ ರೆಡ್ಡಿ ಸಿಂಗಹಳ್ಳಿರವರು ಕೊಡಲಾಗುತ್ತಿದೆ. ಈ ಗ್ರಾಮಾಂತರ ವಿಕ್ಕಿಬಾಲ್ ಕ್ರಿಕೆಟ್ ಟೂರ್ನಿಮೆಂಟ್ ಬಂದು ಕೆ ಬೈಯಪ್ಪಲ್ಲಿ, ಗುಂಕಲ್ ಪಂಚಾಯಿತಿ ಕೆ ಬೈಯಪ್ಪಲ್ಲಿಯಲ್ಲಿ ಈ ಟೂರ್ನಿಮೆಂಟ್ ಅದ್ದೂರಿಯಾಗಿ ನಡೆದಿದೆ. ಇಲ್ಲಿ ಆರ್ಗನೈಸರ್ ಬಂದು ದೇವರಾಜ್ ಮತ್ತೆ ಶಾಮೀರ್ ಮತ್ತೆ ಅಶ್ರೂಪ್, MS Ali ಮತ್ತೆ ಚಿನ್ನಿ, ವಾಹಿದ್ ಪಾಷಾ, ಚಂದ್ರಶೇಖರ್ ಇವರೆಲ್ಲರೂ ಸೇರಿ ಇಲ್ಲಿ ಆರ್ಗನೈಸರ್ ಇಬ್ರು ಶಾಮೀರ್ ಪಾಷಾ ಮತ್ತು ದೇವರಾಜು ಇವರೆಲ್ಲ ಸೇರಿ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ.
ಹೋಗ್ತಾ ಇದೆ, ಹೋಗ್ತಾ ಇದೆ, ಬಾಲ್ ಹೋಗಿಲ್ಲ. 4 4, 4 ರನ್ನು, 4 ರನ್ನು.
ರವೀಂದ್ರ ಸೆಕ್ರೆಟರಿ ಸಿಂಗೇನಹಳ್ಳಿ ಅವರಿಂದ ಮೊದಲನೇ ಬಹುಮಾನ ಸ್ಪಾನ್ಸರ್ ಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಅಯ್ಯಪ್ಪ ಮತ್ತು ನವೀನ್ ಮತ್ತು ಚೇತನ್ ರವರಿಂದ ಎರಡನೇ ಬಹುಮಾನ, ಅವರಿಗೆ ಒಂದು ಪುಷ್ಪಮಾಲೆ.
ಮೂರನೇ ಬಹುಮಾನ ನಮ್ಮ ವಿನೋದ್ ರೆಡ್ಡಿ ಸಿಂಗಿಹಳ್ಳಿ ಅವರಿಂದ. ನೋಡಿ ಸಿಂಗಿಹಳ್ಳಿ ಅವರು. ಮತ್ತೆ ಟಿ ಶರ್ಟ್ ಕೊಡಿಗೆ ನಮ್ಮ ಜಯಪ್ಪ ಅವ್ರ ಮಗ ಹರೀಶ್ ಅವರು. ಟಿ ಶರ್ಟ್ ಕೊಡಿ. ಅದೇ ತರ ಮತ್ತೆ ಪೆಂಡಾಲ್ ಮತ್ತು ಧ್ವನಿ ಮತ್ತು ಮೈಕ್ ಸಿಸ್ಟಮ್ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಮಾವಪಾಶ ಅವರು.
ಪೆಂಡಾಲ್ ಮತ್ತು ಸೌಂಡ್ ಸಿಸ್ಟಮ್ 3 ದಿವಸ ಅವ್ರದ್ದೇ ವ್ಯವಸ್ಥೆ. ಮತ್ತೆ ಮೊದಲನೇ ದಿನ ಊಟದ ವ್ಯವಸ್ಥೆ ನಮ್ಮ ಸುರೇಂದ್ರ ಅವರು, ದಾಸರ್ಲಹಳ್ಳಿ ಸುರಿ ಅವರು, ಸುರೇಶ್ ಅವರು, ದಾಸರ್ಲಹಳ್ಳಿ ಅವರು, ಸುರೇಶ್ ಅವರು ಮೂರನೇ ದಿವಸ ಊಟದ ವ್ಯವಸ್ಥೆ. ಆರಂಭ. ಮತ್ತೆ ಎರಡನೇ ದಿನ ಊಟದ ವ್ಯವಸ್ಥೆ ನಮ್ಮ ಚಿನ್ನಿ ನರಸಾಚಾರ್ಯ ಅವರು, ಅವರು ಬಸ್ ಹೋಗಿದ್ದಾರೆ, ಬಂದಿಲ್ಲ. ಮತ್ತೆ ಅದೇ ತರ ಮೂರನೇ ದಿನ ಊಟದ ವ್ಯವಸ್ಥೆ ಮಾಡಿಕೊಟ್ಟಂತ ನಮ್ಮ ಗುಂಟು ಯೂನಿಸ್ ಅವರು, ಅವರು ಇಲ್ಲಿ ಬರೋಕ್ಕಾಗಿಲ್ಲ, ಅವ್ರದ್ದು ಮನೆ ಹತ್ರ ಹೋಗಿ ಅವ್ರು ಸನ್ಮಾನ ಮಾಡ್ತೀವಿ ನಾವು. ಮತ್ತೆ ಬಾಲ್ ಮತ್ತು ಬ್ಯಾಟ್ ಕೊಡ್ಗೆ ಬಿ ಮೋಹನ್ ಗ್ರಾಮ ಪಂಚಾಯತ್ ಸದಸ್ಯರು ಅವರು ಬಂದಿಲ್ಲ, ಅವ್ರಿಗೂ ಸಹ ಅವ್ರ ಮನೆ ಹತ್ರ ಹೋಗಿ ಸನ್ಮಾನ ಮಾಡ್ತೀವಿ. ಅವರು ನಮ್ಗೆ ಕರ್ತವ್ಯವನ್ನು ಮಾಡ್ಕೊಡ್ತಾ ಇದ್ದಾರೆ. ಅವ್ರಿಗೂ ಯಾವತ್ತೂ ಹಿಂಗೆ ಇರ್ಲಿ ಅಂತ, ಆ ಯಾವತ್ತು ಮಾಡಿ ಅವ್ರು ಹಂಗೆ ಬರ್ಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ. ಮತ್ತೆ ನಾವು ಯಾವತ್ತೂ ಹೋಗಿ ಕೇಳಿದ ತಕ್ಷಣ ನಮ್ಮ ರೆವೆನ್ಯೂ ಸೆಕ್ರೆಟರಿ ಅವರು ಯಾವತ್ತೂ ಅಡ್ಡನೇ ಹೇಳಲ್ಲ ನಮ್ಗೆ. ನೀವು ಏನಾದ್ರೂ ಮಾಡಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ ಆಯುಷು ಎಲ್ಲ ಕೊಟ್ಟು ಕಾಪಾಡಲಿ ಅಂತ. ನಮ್ ಒಂದೇ ಒಂದು ಆಸೆ, ನಮ್ಮ ಕೆ ಬೈಪಲ್ಲಿ ತಂಡಕ್ಕೆ ಅವ್ರು ತಹಸೀಲ್ದಾರ್ ಆಗಿ ನಮ್ಮ ಬೈಪಲ್ಲಿ ಬರ್ಬೇಕಂತ ಒಂದೇ ಒಂದು ಆಸೆ. ಆ ದೇವರ ಹತ್ರ ನಾವು ಕೇಳ್ಕೊಳ್ತೀವಿ. ಅವ್ರು ಎಲ್ಲರೂ ನೀವು ಬಂದಿರೋ ಎಲ್ಲರೂ ಕೇಳ್ಕೊಳ್ಳಿ. ಇವಾಗ ಸೆಕ್ರೆಟರಿ ಆಗಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಸೆಕ್ರೆಟರಿ ಆಗಿ ಮತ್ತೆ ಇವಾಗ RI promotion ಆಗಿದ್ದಾರೆ. ಮತ್ತೆ ಮುಂದಿನ ಬಂದ ದಿನಗಳಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿಗೆ ತಹಸೀಲ್ದಾರ್ ಆಗಿ ಬರ್ಬೇಕಂತ ನಮ್ಮ ಎಲ್ಲರೂ ಆಶೀರ್ವಾದ ಇರ್ತದೆ ಅಂತ ಯಾವುದೇ ಕ್ಷಣ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ. ಅದೇ ತರ ನಮ್ಮ ಎರಡನೇ ಬಹುಮಾನ ನಮ್ಮ ಚೈತನ್ಯ ಅವರು, ಅವ್ರು ಬಂದಿಲ್ಲ, ಅವರು ಸಹ ಅಷ್ಟೇ ಯಾವತ್ತು ಕೇಳಿದ್ರು ಅಡ್ಡನೇ ಹೇಳಲ್ಲ, ನಮ್ಗೆ ಆಲ್ರೆಡಿ ಅವ್ರು ಕೊಡ್ತಾರೆ. ಅವ್ರಿಗೂ ಸಹ ದೇವರು ಒಳ್ಳೇದು ಮಾಡಿ ಅಂತ ಹೋಗ್ತೀವಿ. ಮತ್ತೆ ಮೂರನೇ ಬಹುಮಾನ ನಮ್ಮ ವಿನೋದ್ ರೆಡ್ಡಿ ಅವರು, ಅವರು ಸಹ ಎರಡನೇ ಸಲ ನಮ್ಮ ಕೇಳಿದ ತಕ್ಷಣ ಭಯ ನಿಮ್ಗೆ ಅಡ್ಡ ಇಲ್ಲ, ನೀವು ಏನ್ ಬೇಕಾದ್ರೂ ಹಾಕೊಳ್ಳಿ ಅಂತ ಕೊಟ್ಟಿದ್ರು. ಅವ್ರಿಗೂ ಸಹ ದೇವರು ಒಳ್ಳೇದ್ ಮಾಡಲಿ, ಅವ್ರಿಗೂ ಸಹ ಒಂದು ಯಾವ್ದಾದ್ರು ಉನ್ನತ ಮಟ್ಟದಲ್ಲಿ ಇಕ್ಕಲಿ ಅಂತ ನಾವು ಭಾವಿಸ್ತೀವಿ. ಮತ್ತೆ ಮೊದಲನೇ ಬಹುಮಾನ ಕಲ್ಕೂರ್ ಕ್ಯಾಪ್ಟನ್ ಬರಬೇಕು ನಮ್ಮ ಸೆಕ್ರೆಟರಿ ಅವ್ರ ಕೈಯಿಂದ. ನೀವು ಅಪ್ಪಗೆ ಕೊಡಪ್ಪ ಫೋಟೋ ತಗೊಳ್ಳಿ. ಮೊದಲನೇ ಬಹುಮಾನ ಒಳಗೂರು ತಂಡದವರು ಉತ್ತಮವಾದ ಯಾವುದೇ ಗಲಾಟೆ ಇಲ್ಲದೆ ಯಾವುದು ಉತ್ತಮವಾಗಿ ಮಾಡಿದ್ದಾರೆ. ನಮ್ಮ ಕಡೆಯಿಂದ ನಿಮ್ಗೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀವಿ. ನಿಮ್ಮನ್ನ, ನಿಮ್ಗೆ ನಿಮ್ಮ ತಂಡಕ್ಕೆ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀವಿ. ಅದೇ ತರ ಮತ್ತೆ ಎರಡನೇ ಬಹುಮಾನ ಚೈತನ್, ನವೀನ್ ಮತ್ತೆ ಅಯ್ಯಪ್ಪ ಅವರು. ಎರಡನೇ ಬಹುಮಾನ BCC captain ಬರಬೇಕು. BCC captain, BCC captain.
PCC captain ಅವರು. ಎರಡನೇ ಬಹುಮಾನ, ಎರಡನೇ ಬಹುಮಾನ.
ಮತ್ತು ಮೂರನೇ ಬಹುಮಾನ ಬಂದು ನಮ್ಮ ಸಿನಿಗೆಹಳ್ಳಿ ವಿನೋದ್ ರೆಡ್ಡಿರವರು ಮೂರನೇ ಬಹುಮಾನವನ್ನು ಕೊಡ್ತಿದ್ದಾರೆ. ಮೂರನೇ ಬಹುಮಾನ ಕೆ ಬೈಯಪ್ಪಲ್ಲಿ ತಂಡಕ್ಕೆ ನಮ್ಮ ದೇವರಾಜ್ ಅವರು ಈ ಬಹುಮಾನವನ್ನು ತಗೊತಾರೆ. ಕೆ ಬೈಯಪ್ಪಲ್ಲಿ ಮೂರನೇ ಬಹುಮಾನ. ಮತ್ತು ಅದೇ ರೀತಿ ಮತ್ತೊಮ್ಮೆ ವಡ್ಗೂರು ತಂಡದವರು ಈ ಟೂರ್ನಿಮೆಂಟಲ್ಲಿ ಮೊದಲನೇ ಬಹುಮಾನ ಗೆದ್ದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಗುಂಕಲ್ ಪಂಚಾಯತಿ ಕೆ ಬೈಯಪ್ಪಲ್ಲಿ ಗ್ರಾಮಾಂತರ ವಿಕ್ಕಿ ಬಾಲ್ ಟೂರ್ನಿಮೆಂಟ್ ಅವರ ಕಡೆಯಿಂದ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ಕೊತಾ ಇದ್ದೀವಿ. ಅದೇ ರೀತಿ ಈ ಟೂರ್ನಿಮೆಂಟನ್ನು ಯಶಸ್ವಿಗೊಳಿಸಿ ಆರ್ಗನೈಸರ್ ಆಗಿ ಶಾಮೀರ್ ಪಾಷಾರವರು ಮತ್ತು ದೇವರಾಜ್ರವರಿಗೆ ಧನ್ಯವಾದಗಳನ್ನು ತಿಳಿಸ್ಕೊಂತ ಅವರಿಗೆ ಒಂದು ಹೂವಿನ ಹಾರ ಹಾಕಿ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಸಂದರ್ಭದಲ್ಲಿ ಚಂದ್ರಶೇಖರ ಅಲಿಯಾಸ್ ಪಿಚಿಗುವಾರವರು ಮತ್ತು MS ಅಲಿರವರು ಈ ಟೂರ್ನಿಮೆಂಟಲ್ಲಿ ಇವರು ಭಾಗಿಯಾಗಿ ಇವರು ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರಿಗೂ ಹೂವಿನ ಹಾರ ಹಾಕಿ ಸನ್ಮಾನವನ್ನು ಮಾಡ್ತಾ ಇದ್ದೀವಿ.
ನೀವು ನೋಡ್ತಿದ್ದೀರಾ LOVE GURU MULBAGAL YouTube channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.